ತಾಳಿಕೋಟಿ ಪುರಸಭೆ ಸಾಮಾನ್ಯ ಸಭೆ. ತಾಳಿಕೋಟಿ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಬುಧವಾರ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಜುಬೇದಾ ಬೇಗಂ ಹುಸೇನ್ ಬಾಷಾ ಜಮಾದಾರ್ ಅವರು ವಹಿಸಿದ್ದರು. ಉಪಾಧ್ಯಕ್ಷರಾದ ಶ್ರೀಮತಿ ಗೌರಮ್ಮ ಕುಂಬಾರ್ ಒಳಗೊಂಡು ಒಟ್ಟು 21 ಸದಸ್ಯರು ಇಂದಿನ ಸಭೆಯಲ್ಲಿ ಭಾಗವಹಿಸಿದ್ದರು.
ಈಗ ಸರ, ಈಗ ಸ್ಟ್ರೀಟ್ ಲೈಟ್ ಬಗ್ಗೆ ಈಗಾಗಲೇ ನಾವು ಪುರಸಭೆಯಿಂದ ಕೆಲವೊಂದು LED lights ತೆಗೆದುಕೊಂಡು ಬರಲಿಕ್ಕೆ ಟೆಂಡರ್ನು ಕಾಮಗಾರಿ ಟೆಂಡರ್ ಕರೆದಿದ್ವಿ. ಮೊನ್ನೆ ಟೆಂಡರ್ ಅವಧಿನೂ ಮುಗಿದೈತೆ 2ನೇ ತಾರೀಕಿಗೆ. ಈಗ ಬಿಟ್ಟು ಓಪನ್ ಮಾಡಿದ್ವಿ. ಅದು ಕೀ ಬರ್ಲಾರ ಸಂಬಂಧ ಸ್ಟಾಪ್ ಆಗಿತ್ತು. ಅದು ಬಂದ ತಕ್ಷಣ ಎಲ್ಲ ಕಡೆ, ಎಲ್ಲ ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ಎಲ್ಲಿ
ಸರ್, ಜೋರು ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ನಾನು ವಸಂತ್ ವಸಂತ್ ಪವಾರ್, ಮುಖ್ಯಾಧಿಕಾರಿ. ಇವತ್ತಿನ ದಿನ 20-8-2025 ತಾರೀಕು ಬುಧವಾರ ದಿವಸ ಇವತ್ತು ಸಾಮಾನ್ಯ ಸಭೆ ಜರುಗಿತು. ಈ ಸಾಮಾನ್ಯ ಸಭೆಯಲ್ಲಿ ಸುಮಾರು 19 ವಿಷಯಗಳ ಬಗ್ಗೆ ಚರ್ಚೆಗಳಾದವು. ಈ ವಿಷಯಗಳಲ್ಲಿ ಸ್ವಚ್ಛತೆ, ಅಭಿವೃದ್ಧಿ ಮತ್ತು ಬೀದಿ ದೀಪಗಳು, ಈ ಥರದ ಎಲ್ಲ.
ಹೌದು, ಅದಕ್ಕೆ ಒಯ್ದಾರಲ್ಲ, ಲಿಫ್ಟ್ ಆಗ್ಯದ ಗೊಬ್ಬರ.
ಗೊಬ್ಬರ ಬೈಫರ್ಕೇಶನ್ ಮಾಡ್ಯಾರ ಅವ್ರು. ಯಾವುದೇ ತರ ಗೊಬ್ಬರ ಹೋಗಿಲ್ಲ.
ಇಲ್ಲ ಇಲ್ಲ, ಲಿಫ್ಟ್ ಮಾಡ್ಯಾರ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಲಿಫ್ಟ್.
ಯಾವುದೇ ತರದ ಗೊಬ್ಬರ ಇಲ್ಲಿಂದ ಹೊರಗೆ ಹೋಗಿಲ್ಲ. ಬೈಫರ್ಕೇಶನ್ ಮಾಡಿ ಎಲ್ಲ ನಮ್ಮಲ್ಲಿ.
ಏ ಕೊಟ್ಟಾರ, ಭಾಳ ಮಂದಿ ಒಯ್ದಾರ. ಅದಕ್ಕೆ ನಾನು ಒಬ್ಬ ಉದಾಹರಣೆ, ನಾನು ಒಯ್ದೀನಿ, ನಾ ರೊಕ್ಕ ಕೊಟ್ಟಿನಿ.
ಈಗ ಅದು ಟೆಂಡರ್ ಆಗೋ ಮುಂದಾಗ
ಒಂದು ಟಿಪ್ಪರ್ಗೆ 22,000 ರೂಪಾಯಿ.
ನಮ್ಮ CSI ಕೊಡೋದ್ರ ಬಗ್ಗೆ, ಮತ್ತು ಕೆಲವೊಂದಿಷ್ಟು ಸರ್ಕಲ್ ನಿರ್ಮಾಣದ ಬಗ್ಗೆ, ಕೆಲವೊಂದಿಷ್ಟು ವಾರ್ಡ್ ಅಭಿವೃದ್ಧಿ ಬಗ್ಗೆ. ಆ ನಮ್ಮ ಮೂಲ ಏನಿತ್ತು ಅಂದ್ರೆ, ಸ್ವಲ್ಪ ಒಳ ಮನಸ್ಸಿನಲ್ಲಿ ಒಂದು ಆತುರ ಇತ್ತು. ಏನಂದ್ರೆ, ಏನೇನೋ ದೊಡ್ಡ ದೊಡ್ಡ ಸೈಟ್ ಕೊಟ್ಟು ನನ್ನ ಮುಂದಿನ ಆಗುವ ತಾಳಿಕೋಟಿ ಜಿಲ್ಲಾ ಆಗತ್ತೆ. ಇವತ್ತಿಲ್ಲ, ಒಂದು 50 ವರ್ಷಕ್ಕೆ ಜಿಲ್ಲಾ ಆಗೇ ಆಗುತ್ತೆ. ಆ ಜಿಲ್ಲೆಗಾಗಿ ದೊಡ್ಡ ದೊಡ್ಡ ಜಾಗಗಳನ್ನು ಎಲ್ಲರೂ ಕೊಡ್ತಾರೋ ಅಂತೇನು ಭಯ ಇತ್ತು. ಆದ್ರೆ ಅದನ್ನು ಯಾರೂ ಮಾಡಲಿಲ್ಲ. ಆಡಳಿತ ಮಂಡಳಿಗಳು ಸಹಕಾರ ಮಾಡಿದ್ರು. ಅಲ್ಲಲ್ಲಿ ಬೇಕಾದಂಥ ಜಾಗಗಳು ಅದರ ಹದ್ದು ಮಿತಿ ಬಸ್ತಿಗೆ ಸರ್ಕಾರದಲ್ಲಿ ಕಾನೂನಾತ್ಮಕವಾಗಿ ಎಲ್ಲರಿಗೂ ಜಾಗ ಕೊಟ್ಟಿದ್ದಾರೆ.
ತೊಂದರೆಯಾಗುತ್ತಿದ್ದು, ಅದನ್ನು ಆದಷ್ಟು ಬೇಗ ಸರಿಪಡಿಸಬೇಕೆಂದು ಸದಸ್ಯರಾದ ವಾಸುದೇವ್ ಹೆಬ್ಸೂರ್, ಮುದುಕಪ್ಪ ಬಡಿಗೇರ್, ಜೈಸಿಂಗ್ ಮೂಲಿಮನಿ ಮುಖ್ಯಾಧಿಕಾರಿಗಳಿಗೆ ಆಗ್ರಹಿಸಿದರು. ಪಟ್ಟಣದ ಸ್ವಚ್ಛತೆ, ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ಕುರಿತು ಚರ್ಚೆ ನಡೆಯಿತು. ಪುರಸಭೆ ಬರಬೇಕಾದ ವಾಣಿಜ್ಯ ಮಳಿಗೆಗಳ ಬಾಡಿಗೆಯನ್ನು ಆದಷ್ಟು ಬೇಗ ಸಂಗ್ರಹಿಸಬೇಕೆಂದು ಸದಸ್ಯರು ಆಗ್ರಹಿಸಿದರು. ವಿವಿಧ ಸಂಘಟನೆಗಳಿಂದ ವೃತ್ತ ಭವನ ನಿರ್ಮಾಣಕ್ಕೆ ಬಂದ ಅರ್ಜಿಗಳ ಕುರಿತು ಚರ್ಚೆಗೆ ಒಪ್ಪಿಗೆ ನೀಡಲಾಯಿತು. ಸಭೆಯ ನಂತರ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಪರಶುರಾಮ್ ತಂಗಡಿ, ಸದಸ್ಯ ಜಯಸಿಂಗ್ ಮೂಲಿಮನಿ ಹಾಗೂ ಮುಖ್ಯಾಧಿಕಾರಿ ವಸಂತ್ ಪವಾರ್ ಮಾತನಾಡಿ, ಸಭೆಯಲ್ಲಿ ಚರ್ಚಿಸಿ ತೆಗೆದುಕೊಂಡ ನಿರ್ಣಯಗಳು ಕುರಿತು ವಿವರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭೆ ಆರೋಗ್ಯ ವಿಭಾಗದಿಂದ ಕಸ ಕಂಡ್ರೆ ವಾಟ್ಸ್ಆಪ್ಗೆ ಫೋಟೋ ಹಾಕಿ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಸಾಮಾನ್ಯ ಸಭೆಯಲ್ಲಿ ಪುರಸಭೆ ಸದಸ್ಯರಾದ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಯಾಸಿನ್ ಮಮದಾಪುರ್, ಮುತ್ತಪ್ಪ ಚಮಲಾಪುರ್, ಅಣ್ಣಪ್ಪ ಜಗತಾಪ್, ಅಕ್ಕಮಹಾದೇವಿ ಕಟ್ಟಿಮನಿ, ಮುಸ್ತಫಾ ಚೌಧರಿ, ದುಂಡಪ್ಪಗೌಡ ಪಾಟೀಲ್, ನಿಂಗಪ್ಪ ಕುಂಟೋಜಿ, ಶ್ರೀಮತಿ ಕಸ್ತೂರಿಬಾಯಿ ಬಿರಾದರ್, ಶ್ರೀಮತಿ ಇಸ್ಮಾಯಿಲ್ ಬಿ ಮಕಾಂದರ್, ಶ್ರೀಮತಿ ಶಾಂತಾಬಾಯಿ ಹೊಟ್ಟಿ, ಶ್ರೀಮತಿ ಸಾಹಿದಾ ಬೇಗಂ ಬೇಪಾರಿ, ಶ್ರೀಮತಿ ಮೆಹಬೂಬಿ ಮನಗುಳಿ, ಮೆಹಬೂಬಿ ಲಾಹೋರಿ, ಫಾತಿಮಾ ಬಿ ಕಾಜಾ ಬಸ್ರಿ ಹಾಗೂ ಪುರಸಭೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ದೇವು ಕುಂಚ್ಬಾಳ್, C9 Kannada, Talikote.